ಶ್ರೀ ಸ್ವಾಮಿ ಸಮರ್ಥ ಶ್ರೀ Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾನೆ. ಈ ನನ್ನ ಸ್ವಾಮಿ ಕುಟುಂಬದಾಗ ಅನೇಕ ಸ್ವಾಮಿ ಭಕ್ತರು ಹೊಸವಾಗಿ ಜಾಯ್ನ್ ಆಗಿದ್ದೀರಿ. ಅನೇಕ ಜನರಿಗೆ ಸ್ವಾಮಿ ಮಹಾರಾಜರ ಬಗ್ಗೆ ಅನೇಕ ಪ್ರಶ್ನೆಗಳಿದಾವು. ಮತ್ತು ಸ್ವಾಮಿ ಮಹಾರಾಜರ ನಿತ್ಯ ಸೇವೆಯ ಪ್ರಾಮುಖ್ಯತೆ ಏನು, ನಿತ್ಯ ಸೇವೆ ಅಂದರೆ ಏನು, ನಿತ್ಯ ಸೇವೆ ಯಾಕೆ ಮಾಡಬೇಕು, ಸ್ವಾಮಿ ಸೇವೆದಾಗ ನಾವು ಏನು ಮಾಡಬೇಕು, ಸ್ವಾಮಿ ಸೇವೆದಾಗ ಏನು ಮಾಡಬಾರ್ದು ಅನ್ನೋ ಸಂಪೂರ್ಣ ಮಾಹಿತಿ ಈ ವಿಡಿಯೋದಾಗ ನಾನು ನೀಡ್ಕದನು. ಈ ವಿಡಿಯೋನ ಕೊನೆ ತನಕ ನೋಡಿರಿ. ನನಗೆ ಗೊತ್ತಿದ್ದಂಥ ಮಾಹಿತಿ ನಾನು ನಿಮ್ಮ ಜೊತೆ ಶೇರ್ ಮಾಡುತ್ತೇನೆ. ಮೊದಲನೇದಾಗಿ ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡಬೇಕು ಅಥವಾ ಮೊದಲನೇದಾಗಿ ಯಾವಾಗ ನಾವು ಜನ್ಮಕ್ಕೆ ಬಂದಿರ್ತೀವಿ, ಯಾವಾಗ ನಾವು ಹುಟ್ಟಿರ್ತೇವೆ, ಅವಾಗ ನಮ್ಮ ಹಿಂದಿನ ಜನ್ಮದಾಗ ಅಥವಾ ನಮ್ಮ ಏನೋ ಒಂದು ಕರ್ಮಗಳು ನಮ್ಮ ಜೊತೆ ಬಂದಿರ್ತವೆ. ನಾವು ಹಿಂದಿನ ಜನ್ಮದಾಗ ಪುಣ್ಯ ಒಳ್ಳೆ ಕರ್ಮಗಳು ಮಾಡಿದ್ದು ಅಂದರೆ ಈ ಜನ್ಮದಾಗ ನಮ್ಗೆ ಒಳ್ಳೆ ಒಂದು ಜನ್ಮ ಅಥವಾ ಒಳ್ಳೆಯ ಕಾರ್ಯಗಳಿಂದ ನಾವು ನಮ್ಮ ಜೀವನದಾಗಿರುವಂಥ ಕರ್ಮಗಳನ್ನ ಅನುಭವಿಸ್ಬೇಕಾಗೈತಿ ಅಥವಾ ನಮ್ಮ ಭೋಗಗಳನ್ನ ನಾವು ಅನುಭವಿಸ್ಬೇಕಾಗೈತಿ. ಸ್ವಾಮಿ ಮಹಾರಾಜರ ಸೇವೆದಾಗ ಬಂದ ಕೂಡಲೇ ನಮ್ಗೆ ಯಾವುದೇ ರೀತಿ ಸಮಸ್ಯೆದಿಂದ ತಕ್ಷಣವಾಗಿ ಪಾರಾಗೋಲ್ಲ. ಎಲ್ಲರಿಗೂ ಅನಿಸ್ಬೋದು ಅಥವಾ ಎಲ್ಲರೂ ಸ್ವಾಮಿ ಸೇವೆ ಅಂದ ಕೂಡಲೇ ಎಲ್ಲರೂ ಒಂದು ಮನಸ್ಸಿನಾಗ ಎಲ್ಲರೂ ತಲೆಯಾಗ ಒಂದು ವಿಚಾರ ಓಡ್ತೈತಿ, ನೋಡ್ರಪ್ಪ ನಾವು ಈ ರೀತಿ ಸೇವೆಯನ್ನು ಮಾಡಿದ್ವು ಅಂದ್ರೆ ಆ ಸೇವೆಗೆ ಈ ಸೇವೆದಿಂದ ನಮ್ಮ ಜೀವನದಾಗಿರುವ ಕಷ್ಟಗಳು ಪರಿಹಾರ ಆತಾವ. ಹಾಂ, ಖಂಡಿತ ಕಷ್ಟಗಳು ಪರಿಹಾರ ಆತಾವ. ಯಾವಾಗ ಖಂಡಿತ ಕಷ್ಟವಾಗಿ ಪರಿಹಾರ ಆತಾವ ಅಂದ್ರೆ ಯಾವಾಗ ನಾವು ಸ್ವಾಮಿ ಮಹಾರಾಜರ ಮ್ಯಾಗ ಪೂರ್ಣ ವಿಶ್ವಾಸ ಇಟ್ಟು ಸೇವೆ ಮಾಡ್ತೇವೆ. ಸ್ವಾಮಿ ಮಹಾರಾಜರು ನಿಮ್ಗೆ ಎಷ್ಟು ಕಷ್ಟ ಕೊಡೋದೈತೆ ಕೊಡ್ರಿ, ಆದ್ರೆ ನಾನು ನಿಮ್ಮ ಸೇವೆಯನ್ನು ಬಿಡೋಲ್ಲ, ನಿಮ್ಮ ನಾಮಸ್ಮರಣೆಯನ್ನು ಬಿಡೋಲ್ಲ, ನೀವು ನನ್ನ ಆ ಕಷ್ಟದಾಗಿಂದ ಪಾರು ಮಾಡ್ತೀರನ್ನೋ ಒಂದು ಯಾವಾಗ ಪೂರ್ಣ ವಿಶ್ವಾಸ ಸ್ವಾಮಿ ಮಹಾರಾಜರ ಮ್ಯಾಗ ನಮಗೆ ನಮ್ಮ ಮನಸ್ದಾಗ ಮೂಡ್ತೈತ್ಲ, ಆವಾಗ ಆ ಕಷ್ಟಗಳು ಆ ಸಮಸ್ಯೆಗಳಿಂದ ಸ್ವಾಮಿ ಮಹಾರಾಜರು ನಮ್ಮನ್ನು ಪೂರ್ಣ ಮಾಡಿ ದೂರ ಮಾಡೇ ಮಾಡ್ತಾರೆ. ಎರಡನೇ ಪ್ರಶ್ನೆ, ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡೋದು ಸ್ವಾಮಿ ಮಹಾರಾಜರು ಜಸ್ಟ್ ಸ್ವಾಮಿ ಮಹಾರಾಜನ ಸೇವೆಯನ್ನು ಮಾಡ್ಕೊತ ಹೋಗ್ಬೇಕು, ಯಾವುದೇ ರೀತಿ ಕಷ್ಟಪಡಬಾರ್ದು ಅನ್ನೋದೇನಿಲ್ಲ, ಅಥವಾ ಈ ರೀತಿ ಬುಕ್ ಓದೋದಂದ್ರೆ ನಮ್ಮ ಜೀವನದಾಗ ಎಲ್ಲ ತಾನಾಗೆ ಒಲಿದು ಬರ್ತೈತೆ ಅನ್ನೋದೇ ಎಲ್ಲರೂ ಒಂದು ತಲೆಯಾಗ ಪ್ರಶ್ನೆ ಕಾಡ್ತೈತೆ. ನೋಡ್ರಿ, ನಾವು ಮಾಡುವಂಥ ಅನೇಕ ಕೆಲಸಗಳು ಇರ್ತಾವೆ. ಪ್ರತಿಯೊಬ್ಬರು ದಿನದಾಗ ಒಂದೊಂದು ಕೆಲಸಗಳು ಮಾಡ್ತಾರೆ. ಎಲ್ಲರೂ ಪ್ರತಿಯೊಬ್ಬರು ಜೀವನದಾಗ ತಮ್ಮದೇ ಆದ ಗುರಿ, ತಮ್ಮದೇ ಆದ ಕನಸು, ಬೇರೆ ಬೇರೆ ಕನಸಾಗಿರ್ತವೆ. ಆ ಕನಸು ಯಶಸ್ಸು ಮಾಡಬೇಕು, ಆ ಕಂಡಂಥ ಕನಸನ್ನು ನನಸು ಮಾಡ್ಬೇಕಂತ ಎಷ್ಟೋ ಹಗಲು ರಾತ್ರಿ ಅನ್ನೋದ ಕಷ್ಟಪಡ್ತಿರ್ತಾರೆ. ಆ ಕಷ್ಟಕ್ಕೆ ಒಂದು ಫಲ ಅನ್ನೋದು ಸಿಗಬೇಕಾದ್ರೆ ಇಂಥ ಒಂದು ಸೇವೆ, ದೈವಿ ಶಕ್ತಿಯ ಅನುಗ್ರಹ ಕೂಡ ನಮ್ಗೆ ಅಷ್ಟೇ ಅದೃಷ್ಟ ಮುಖ್ಯವಾಗಿರ್ತೈತಿ. ಲಕ್ ಅನ್ನೋದು ಒಂದು ಪಾಯಿಂಟ್ ಕೂಡ ನಮಗೆ ಬೇಕಾಗ್ತದೆ. ನಾವು ಒಂದೊಂದು ಸಲ ನಮ್ಮ ಜೀವನದಾಗ ಇಲ್ಲ ಅನ್ನೋದು ಕೂಡ ನಮ್ಮ ಸ್ವಾಮಿ ಮಹಾರಾಜ ಸೇವೆ ಮುಖಾಂತರ ನಮ್ಗೆ ನೀಡ್ತಾರೋ ಅಥವಾ ಆ ಸೇವೆಯಿಂದ ನಮಗೆ ನಮ್ಮ ಜೀವನದಾಗ ಅದೃಷ್ಟ ಅನ್ನೋದು ಒಲಿದು ಬರ್ತೈತಿ. ನಮ್ಮ ಹಣೆ ಬರದಾಗ ಇಲ್ಲಿ ಸಕಟ ಸ್ವಾಮಿ ಮಹಾರಾಜರ ಸೇವೆ ಮುಖಾಂತರ ನಮ್ಗೆ ನೀಡೇ ನೀಡ್ತಾರೆ. ಎಷ್ಟೋ ಉದಾಹರಣೆಗಳು ಈ ರೀತಿ ಆಗಿ ಹೋಗಿದಾವೆ. ಹಾಗಾಗಿ ನಮ್ಮ ಮನಸ್ಸಾಗ ನಾವು ಮಾಡುವಂಥ ಕೆಲಸಕ್ಕೆ, ನಾವು ಪಡುವಂಥ ಪರಿಶ್ರಮಕ್ಕೆ ಸ್ವಾಮಿ ಮಹಾರಾಜರ ಸೇವೆ ಮುಖಾಂತರ ಒಂದು ಯಶಸ್ಸು ಅನ್ನೋದು ಸಿಗ್ತೈತಿ. ಇದು ನೀವು ಯಾವಾಗ ಅನುಭವ ತಗೋತೀರ ಅಂದ್ರೆ ಯಾವಾಗ ನೀವು ಸ್ವಾಮಿ ಸೇವೆಯನ್ನು ಮಾಡ್ತಿರ್ತೀರಿ, ನೀವು ಕಷ್ಟವನ್ನು ಮಾಡ್ತಿರ್ತೀರಿ, ನೀವು ಮಾಡುವಂಥ ಕೆಲಸಕ್ಕೆ ಯಾವಾಗ ನಿಮಗೆ ಯಶಸ್ಸು ಸಿಗ್ತೈತಿ ಸ್ವಾಮಿ ಸೇವೆ ಜೊತೆಗೆ.
ಅಥವಾ ನೀವು ಒಂದು ಯಾವುದೇ ಒಂದು ಕೆಲಸ ಮಾಡ್ಕದ್ರಿ, ಎಲ್ಲರೂ ಹೇಳಿರ್ತಾರೆ ನಿನ್ನ ಕಡೆಯಿಂದ ಈ ಕೆಲಸ ಆಗುಲ್ಲ, ನೀ ಈ ಕೆಲಸ ಮಾಡ್ಕೋಗ್ಬೇಡ. ಆದರೆ ಯಾವಾಗ ನೀವು ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಇಟ್ಟು, ಸ್ವಾಮಿ ಮಹಾರಾಜರ ನನಗೆ ನನ್ನ ಮ್ಯಾಗ ವಿಶ್ವಾಸ ಐತಿ, ನೀವು ನನಗೆ ಈ ಕೆಲಸದಾಗ ಯಶಸ್ಸು ಮಾಡ್ತೀರ, ಯಶಸ್ವಿ ಆಗಿ ಮಾಡ್ತೀರ ಅನ್ನೋ ಒಂದು ವಿಶ್ವಾಸದಿಂದ ನೀವು ಯಾವಾಗ ಆ ಕೆಲಸವನ್ನು ಆರಂಭ ಮಾಡ್ತೀರಿ, ಆವಾಗ ಸ್ವಾಮಿ ಮಹಾರಾಜರು ಯಾವತ್ತೂ ಆ ಭಕ್ತರನ್ನು ಕೈ ಬಿಟ್ಟಂಥ ಮಾತೇ ಇಲ್ಲ. ಇನ್ನು ಸ್ವಾಮಿ ಮಹಾರಾಜರ ನಿತ್ಯ ಸೇವೆ ಯಾವ ರೀತಿ ಮಾಡಬೇಕಪ್ಪ ಅಂದ್ರೆ, ಮೊದಲನೇದಾಗಿ ನಾವು ಸ್ವಾಮಿ ಮಹಾರಾಜರ ನಿತ್ಯ ಸೇವೆ ಆರಂಭ ಮಾಡ್ಬೇಕಂದ್ರೆ ನಮ್ಮ ಹತ್ತಾಗ ಜಪಮಾಲೆ ಇರಬೇಕು ಮತ್ತು ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥ ಇರ್ಬೇಕು. ಈಗಂತೂ ಎಲ್ಲ ಕಡೆ ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥ, ಕನ್ನಡ ಗ್ರಂಥಗಳು ಸಿಗಕದಾವ. ಹಾಗಾಗಿ ಪ್ರತಿದಿನ ಒಂದು 15 ನಿಮಿಷ ನಾವು ಸ್ವಾಮಿ ಮಹಾರಾಜರಿಗೋಸ್ಕರ, ನಮಗೋಸ್ಕರ ನಾವು ಮೀಸಲಿಡಬೇಕು. ಸ್ವಾಮಿ ಮಹಾರಾಜರಿಗೋಸ್ಕರ ಅಲ್ಲ, ನಮಗೋಸ್ಕರ ನಾವು ಒಂದು 15 ನಿಮಿಷ ಮೀಸಲಿಡಬೇಕು. ನಮ್ಮ ಜೀವನ ಉತ್ತಮವಾಗಿ ರೂಪವಾಗಬೇಕು. ನಮ್ಮ ಜೀವನದಾಗ ನಾವು ಒಂದು ಮೆಟ್ಲುಗಳನ್ನು, ಯಶಸ್ಸಿನ ಮೆಟ್ಲುಗಳನ್ನ ಹತ್ತಬೇಕಂದ್ರೆ ನಮಗೋಸ್ಕರ ನಾವು ಒಂದು 15 ನಿಮಿಷ ಸ್ವಾಮಿ ಸೇವೆಗೋಸ್ಕರ ತೆಗೆದಿಡ್ಬೇಕು. ಇನ್ನಪ್ಪ ಯಾವ ರೀತಿ ಸೇವೆಯನ್ನು ಮಾಡಬೇಕು? ಬೆಳಗ್ಗೆ ಮಾಡಿರಿ ಅಥವಾ ಸಾಯಂಕಾಲ ಮಾಡಿ, ನಿಮ್ಗೆ ಯಾವಾಗ ಟೈಮ್ ಸಿಗ್ತೈತಿಲ್ಲ ಆವಾಗ ಒಂದು ಆದ್ರೆ ನಿತ್ಯ ಸೇವೆ ಮಾಡೋಕೆ ಒಂದು ಟೈಮನ್ನು ಫಿಕ್ಸ್ ಇಟ್ಕೊಂಡ್ರೆ ನಿಮ್ಗೆ ಟೈಮ್ ನಿಮ್ಗೆ ಗುರ್ತಿರ್ತೈತಿ ಯಾವಾಗ ನಂಗೆ ಟೈಮ್ ಫ್ರೀ ಇರ್ತೈತಿ ಅಂತ. ಆ ಟೈಮ್ದಾಗ ನೀವು ಸ್ವಾಮಿ ಮಹಾರಾಜರ ನಿತ್ಯ ಸೇವೆಯನ್ನು ಮಾಡಿರಿ. ಒಂದು ನೋಡಿರಿ, ಸ್ವಾಮಿ ಮಹಾರಾಜರ ನಿತ್ಯ ಸೇವೆ ಅಂದ್ರೆ 11 ಮಾಲೆ ಜಪೆ, ಸ್ವಾಮಿ ಚರಿತ್ರೆ ಸಾರಾಮೃತ 3 ಅಧ್ಯಾಯ ಓದೋದೈತಿ. ಈ ಸೇವೆಯನ್ನು ಯಾರು ಬೇಕಾದವ್ರು ಮಾಡ್ಬೋದು, ಅವರ ಮಾಡ್ಬಾರ್ದು ಇವರ ಮಾಡಬೇಕು ಅಂತ ಏನಿಲ್ಲ, ಯಾರು ಬೇಕಾದವ್ರು ಮಾಡ್ಬೋದು ಈ ಸೇವೆಯನ್ನು. ಯಾರು ಬೇಕಾದವರು ಈ ಸೇವೆಯನ್ನು ಮಾಡ್ಬೋದು. ನಿಸ್ವಾರ್ಥ ಭಕ್ತಿಯಿಂದ ಈ ಸೇವೆಯನ್ನು ಮಾಡಿ ನೋಡಿರಿ. ಇನ್ನು ಸ್ವಾಮಿ ಚರಿತ್ರೆ ಸಾರಾಮೃತ ಓದ್ಕತ್ತು ಅಂದ್ರೆ ಪ್ರತಿದಿನ 3 ಅಧ್ಯಾಯ ಓದಿರ್ತೈತಿ. 7 ದಿವ್ಸ ಒಂದು ಪಾರಾಯಣ ಮಾಡ್ತೈತಿ. ಮತ್ತು ನೆಕ್ಸ್ಟ್ ಡೇ 1ನೇ ಅಧ್ಯಾಯದಿಂದ 21ನೇ ಅಧ್ಯಾಯ ತನಕ ಪ್ರತಿದಿನ ಇದೇ ರೀತಿ ನಾವು ಸ್ವಾಮಿ ಚರಿತ್ರೆ ಸಾರಾಮೃತ ಕಂಟಿನ್ಯೂ ಓದೋದು. ಕಂಟಿನ್ಯೂ ಅಂದ್ರೆ ನೀವು ಒಂದು 6 ತಿಂಗಳು ಓದಿ ಒಂದು 10 ತಿಂಗಳು ಬಿಟ್ಟಿಲ್ಲ, ಕಂಟಿನ್ಯೂ ನಾವು ಸ್ವಾಮಿ ಚರಿತ್ರೆ ಸಾರಾಮೃತ ಓದೋದು, ಕಂಟಿನ್ಯೂ ಸ್ವಾಮಿ ಮಹಾರಾಜರ ಜಪ ಮಾಡೋದು. ನಮ್ಮ ದಿನನಿತ್ಯದ ಒಂದು ಜೀವನದಾಗ ನಮ್ಮ ಜೀವನದ ಒಂದು ಭಾಗ ಆಗ್ಬೇಕು ಸ್ವಾಮಿ ಸೇವೆ ಅನ್ನೋದು. ನಮ್ಮ ಜೀವನದಾಗ ಒಂದು ಮುಖ್ಯ ಕೆಲಸ ಆಗ್ಬೇಕು. ಎಷ್ಟೋ ಸ್ವಾಮಿ ಭಕ್ತರಿದಾರಲ್ಲ, ಎಷ್ಟೇ ಇಂಪಾರ್ಟೆಂಟ್ ಕೆಲಸ ಐತಂದ್ರು ಈ ನಿತ್ಯ ಸೇವೆಯನ್ನು ಮಾಡ್ದೆ ಅವ್ರು ಯಾವತ್ತೂ ತಮ್ಮ ಮನೆಯ ಆ ಕೆಲಸಕ್ಕೆ ಹೋಗಲ್ಲ. ನಮ್ಮ ನಿತ್ಯ ಸೇವೆ ಮೊದಲಿನ ಆದ್ಯತೆಯನ್ನು ನೀಡಿ ಆಮೇಲೆ ತಮ್ಮ ಕೆಲಸಕ್ಕೆ ಎರಡನೇ ಆದ್ಯತೆಯನ್ನು ನೀಡ್ತಿರ್ತಾರೆ. ಹಾಗಾಗಿ ಸ್ವಾಮಿ ಚರಿತ್ರೆ ಸಾರಾಮೃತ 3. ಇನ್ನು ಸ್ವಾಮಿ ಚರಿತ್ರೆ ಸಾರಾಮೃತ 3 ಅಧ್ಯಾಯ ಯಾಕೆ ಓದ್ಬೇಕಂದ್ರೆ ನೋಡ್ರಿ, ಭೂತಕಾಲದಾಗ, ವರ್ತಮಾನ ಕಾಲದಾಗ, ಭವಿಷ್ಯತ್ ಕಾಲದಾಗ ನಮ್ಗೆ ಏನೋ ನಮ್ಗೆ ಗುರ್ತಿಲ್ದ, ನಮ್ಗೆ ಅಥವಾ ನಮ್ಮ ಮುಂದೆ ಬರುವಂಥ ಸಮಸ್ಯೆಗಳು ಏನಿದಾವೆ ನಮ್ಗೆ ಗುರ್ತಿಲ್ಲ. ಈಗ ಈ ಕ್ಷಣಕ್ಕೆ ನಾವು ಒಂದು ರೀತಿ ಸುಖವಾಗಿದ್ದೇವೆ ಅಂದ್ರೆ ಮುಂದಿನ ಜೀವನದಾಗ ಕಷ್ಟ ಸುಖ ಅನ್ನೋದು ಎರಡು ಒಂದು ರೀತಿ ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂಗೆ. ಯಾವಾಗ ಕಷ್ಟ ಬರ್ತೈತಿ, ಯಾವಾಗ ಸುಖ ಬರ್ತೈತಿ ಅನ್ನೋದು ಆ ಎಲ್ಲವನ್ನು ನಾವು ಎದುರಿಸುವಂಥ ಒಂದು ಸಾಮರ್ಥ್ಯ, ಒಂದು ಆತ್ಮಶಕ್ತಿ, ಆತ್ಮವಿಶ್ವಾಸವನ್ನು ಸ್ವಾಮಿ ಮಹಾರಾಜ ಸೇವೆ ಮುಖಾಂತರ ನಮಗೆ ನಮ್ಮ ಜೀವನದಾಗ ಏನೋ ಒಂದು ಕೆಟ್ಟ ಘಟನೆ ನಡೆದಿರ್ತೈತಿ, ಅದನ್ನು ನಾವು ಮರೀಕೆ ಎಷ್ಟೇ ಪ್ರಯತ್ನ ಪಟ್ಟರು ಆ ಘಟನೆಯನ್ನು ಮರೆತು ಮುಂದೆ ಹೋಗ್ಬೇಕಂದ್ರೆ ನಮ್ಗೆ ಒಂದು ಆಗುಲ್ಲಪ್ಪ, ಆ ಘಟನೆಯನ್ನು ನನಗೆ ಮರೆಯೋಕ್ಕಾಕತ್ತಿಲ್ಲ, ಅಥವಾ ಆ ಒಂದು ಕೆಲಸವನ್ನು ನಾವು ಯಾವುದೇ ಒಂದು ಕೆಲಸವನ್ನು ಮಾಡ್ಬೇಕಾದ್ರೆ ಅದಾದಂಥ ಒಂದು ಸೋಲಿನ ಅನುಭವ ನಮ್ಗೆ ಆ ಕೆಲಸವನ್ನು ಅಥವಾ ಒಂದು ನಮ್ಮ ಹಿಡಿದಂಥ ಕಾರ್ಯವನ್ನು ಮುನ್ನೋಡಕ್ಕೆ ಮಾಡೋಲ್ಲ. ಇನ್ನು ಎರಡನೇದ, ನಾವು ಇರುವಂಥ ಈಗಿನ ಒಂದು ವರ್ತಮಾನ ಕಾಲದಾಗ ಏನೋ ಒಂದು ನಾವು ಕೆಲಸವನ್ನು ಮಾಡಾರ್ದವು, ಏನೋ ಒಂದು ಉದ್ಯೋಗ ಮಾಡಾರ್ದವು, ಏನೋ ಒಂದು ಹೊಸಾದು ಮಾಡಾರ್ದವು, ಅದಕ್ಕೆ ಅದೃಷ್ಟ ಅನ್ನೋದು ಸಾಥ್ ಬೇಕು. ಹಾಗಾಗಿ ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡ್ಕತ್ತಂದ್ರೆ ನಮ್ಮ ಇರುವಂಥ ಜೀವನದಾಗ ಬರುವಂಥ ಕಷ್ಟಗಳು, ಹಿಂದಾದಂಥ ಒಂದು ಕೆಟ್ಟ ಕಾರ್ಯಗಳು ಇವೆಲ್ಲವನ್ನು ತೀವ್ರತೆಯನ್ನು ಕಡಿಮೆ ಮಾಡ್ತೈತಿ. ಮುಂದೆ ಒಂದು ಅನ್ನೋ ದೊಡ್ಡ ಸಮಸ್ಯೆ ಬರೋದೈತೆ, ನಮಗೆಲ್ಲರಿಗೂ ಗೊತ್ತಿಲ್ಲ ನಮ್ಮ ಜೀವನದಾಗ ಏನಾಗೋದೈತಿ, ಈಗ ಇರ್ತೇವೆ ನಾಳೆ ಇರ್ತೇವೆ ಗೊತ್ತಿಲ್ಲ. ಆದ್ರೆ ಮುಂದೊಂದು ಏನೋ ದೊಡ್ಡ ಸಮಸ್ಯೆ ಬರುತ್ತೆ. ಆದ್ರೆ ಆ ಸಮಸ್ಯೆಯನ್ನು ಎದುರಿಸುವಂಥ, ಆ ಸಮಸ್ಯೆಯನ್ನು ಮೀರಿ ನಾವು ಯಶಸ್ಸನ್ನು ಸಾಧಿಸುವಂಥ ಒಂದು ಸಾಮರ್ಥ್ಯ ಸ್ವಾಮಿ ಮಹಾರಾಜರ ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥದಿಂದ ನಮಗೆ ಬರ್ತೈತಿ. ಯಾವಾಗ ನೀವು ಒಂದು 6 ತಿಂಗಳು ಈ ಸ್ವಾಮಿ ಚರಿತ್ರೆ ಗ್ರಂಥದ ಪ್ರತಿನಿತ್ಯ ಮೂರು ಅಧ್ಯಯನ ಓದೋದ, ಒಂದು ಮಾಳ ಅಥವಾ 11 ಮಾಳ ಸ್ವಾಮಿ ಚರಿತ್ರೆ ಶ್ರೀ ಸ್ವಾಮಿ ಸಮರ್ಥ ಈ ಮಂತ್ರದ ಪಠನೆ ಮಾಡ್ಕತ್ತಂದ್ರೆ ನಿಮ್ಮಲ್ಲೇ ಬದಲಾವಣೆ ಕಂಡು ಬರ್ತವ್ರು. ನೀವೇ ನನಗೆ ಕಮೆಂಟ್ ಮುಖಾಂತರ ಹಾಕ್ತೀರಿ. ಹೊಸವಾಗಿರೋರ ನೀವು ಪ್ರತಿದಿನ 3 ಅಧ್ಯಾಯ ಓದ್ರಿ ನೋಡಿರಿ. ಎನಿ ಟೈಮ್ ಓದೋದೈತಿ ಸ್ವಾಮಿ ಚರಿತ್ರೆ ಸಾರಾಮೃತ. ಮಧ್ಯಾಹ್ನ 12ರಿಂದ 12:30ರವರೆಗೆ ಅಷ್ಟೇ ಓದ್ಬಾರ್ದು. ಯಾಕಂದ್ರೆ ಆ ಟೈಮ್ದಾಗ ದತ್ತ ಮಹಾರಾಜರ ಭಿಕ್ಷಾ ಟೈಮ್ ಇರ್ತೈತಿ. ಹಾಗಾಗಿ ನಾವು ಆ ಟೈಮ್ದಾಗ ಸೇವೆ ಮಾಡಬಾರ್ದು. ಸ್ವಾಮಿ ಮಹಾರಾಜರ ನಮ್ಮ ಮನ್ಯಾಗ ಅರಮನೆ ಐತಿ, ನಮ್ಮ ಮನೆ ದೊಡ್ಡ ದೊಡ್ಡದು ಬಂಗ್ಲೆ ಐತಿ ಅಥವಾ ನಮ್ಮ ಮನೆ ಗುಡಿಸಲೈತಿ, ಇದನ್ನು ನೋಡಲ್ಲ. ಸ್ವಾಮಿ ಮಹಾರಾಜ ನಾವು ಎಷ್ಟು ಭಕ್ತಿಯಿಂದ ಅವ್ರ ಸೇವೆ ಮಾಡ್ಕದೆವು, ಎಷ್ಟು ವಿಶ್ವಾಸದಿಂದ ಅವರ ಒಂದು ಸ್ವಾಮಿ ಸೇವೆಯನ್ನು ಮಾಡ್ಕದೇವು ಅನ್ನೋ ಒಂದು ಇದರಿಂದ ನೋಡಿ ಆ ಭಕ್ತಿಗೆ ಮೆಚ್ಚಿ ನಮಗೆ ಅವ್ರ ಪ್ರತಿಫಲವನ್ನು ನೀಡ್ತಿರ್ತಾರೋ. ನಾವು ಯಾವ್ದು ನೈವೇದ್ಯ ಇಟ್ಟಿದ್ದೆವು, ಏನು ಇಟ್ಟಿದ್ದೆವು, ಏನು ನೋಡಿ ನಾವು ಛತ್ತಕ್ಕೆಲ್ಲ ಸ್ವಾಮಿ ಸೇವೆಯನ್ನು ಮಾಡಿ ಯಾರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡ ಆ ಸೇವೆಗೆ ಏನೂ ಅರ್ಥ ಇಲ್ಲ. ನಾವು ಮಾಡುವಂಥ ಕಾರ್ಯಗಳು ಕೂಡ ಅಷ್ಟೇ ಒಳ್ಳೆಯವಾಗಿರಬೇಕು, ನಮ್ಮ ಕರ್ಮಗಳು ಕೂಡ ಅಷ್ಟೇ ಒಳ್ಳೆಯವಾಗಿರಬೇಕು. ಆವಾಗ ಸ್ವಾಮಿ ಮಹಾರಾಜರ ಸೇವೆ ಪ್ರತಿಫಲ ಸಂಪೂರ್ಣವಾಗಿ ನಮಗೆ ಸಿಗ್ತಿರ್ತೈತಿ. ಹಾಗಾಗಿ ಸ್ವಾಮಿನ ಮಹಾರಾಜರ ನಿತ್ಯ ಸೇವೆಯನ್ನು ಮಾಡ್ತಾ ಹೋಗಿ. ನೀವು ಏನೂ ಮಾಡೋದು ಬೇಡ, ಯಾವ ಯಜ್ಞ ಆಜ್ಞೆಗಳು ಮಾಡೋದು ಬೇಡ, ಯಾವುದೇ ಅಕ್ಕಲ್ಕೋಟಕ್ಕೆ ಹೋಗೋದು ಬೇಡ, ಏನು ಬೇಡ. ಸ್ವಾಮಿ ಆಜ್ಞೆಯನ್ನು ಬತ್ತಂದ್ರೆ ನಿಮ್ಮನ್ನು ಅಕ್ಕಲ್ಕೋಟಕ್ಕೆ ಹೋಗುವ ಒಂದು ಆಜ್ಞೆ ಬತ್ತಂದ್ರೆ ನಿಮ್ಮನ್ನ ಯಾರಿಂದನೂ ಕೂಡ ತಡೀಕ್ ಸಾಧ್ಯ ಇಲ್ಲ. ಹಾಗಾಗಿ ಸ್ವಾಮಿ ಮಹಾರಾಜರ ಅಕ್ಕಲ್ಕೋಟಕ್ಕೆ ಹೋಗ್ಬೇಕಂದ್ರೂ ಸ್ವಾಮಿ ಮಹಾರಾಜರ ಆಜ್ಞೆ ಆಗ್ಬೇಕಲ್ಲಿ. ನಾವು ಎಷ್ಟೇ ಸಲ ಪ್ರಯತ್ನ ಮಾಡ್ತಿರ್ತೀವಿ, ನಂದು ಉದಾಹರಣೆ ತಗೋರಿ, ನಾ ಎಷ್ಟೋ ಸಲ ಅಕ್ಕಲ್ಕೋಟಕ್ಕೆ ಹೋಗ್ಬೇಕಂತ ಪ್ರಯತ್ನ ಮಾಡ್ರಿ ನನಗೆ ಇನ್ನೂವರೆಗೂ ಅಕ್ಕಲ್ಕೋಟಕ್ಕೆ ಆಗಿಲ್ಲ. ಆದ್ರೆ ನನಗೆ ಒಂದು ಎಲ್ಲೋ ವಿಶ್ವಾಸ ಐತಿ, ಸ್ವಾಮಿ ಮಹಾರಾಜರು ನನಗೆ ಇದಕ್ಕಿಂತ ಒಂದು ಏನೋ ಉತ್ತಮವಾದ ನೀಡಾದಾರು, ಅಥವಾ ಯಾವಾಗ ನನಗೆ ಅವ್ರ ಆಜ್ಞೆ ಬರ್ತೈತೆ ಅವಾಗ ನಾ ಹೋಗ್ತೇನೆ. ಹಾಗಾಗಿ ನನಗೆ ಇಲ್ಲೇ ಸೇವೆ ಮಾಡಬೇಕು, ಸ್ವಾಮಿ ಮಹಾರಾಜರ ಸೇವೆ ಅಕ್ಕಲ್ಕೋಟದಾಗ ಹೋಗಿ ಮಾಡ್ಬೇಕಂತ ಇಲ್ಲ, ಅಥವಾ ಗಾಣಗಾಪುರದಾಗ ನರಸಿಂಹವಾಡ್ಯಾಗಿಲ್ಲ. ನಮ್ಮ ಮನ್ಯಾಗ ನಾವು ಸ್ವಾಮಿ ಮಹಾರಾಜರ ಸೇವೆ ಮಾಡ್ರೆ ಸಾಕ್ಷಾತ್ ಸ್ವಾಮಿ ಮಹಾರಾಜರು ನಮ್ಮ ಸೇವೆಯನ್ನು ಸಮರ್ಪಣೆ ಮಾಡ್ಕೋತಿರ್ತಾರೆ. ನಾವು ಮಾಡುವಂಥ ಸೇವೆ ಏನಿರ್ತೈತಿಲ್ಲ ಅಲ್ಲಿ ನಾವು ಸ್ವಾಮಿ ಮಹಾರಾಜರನ್ನ ನೋಡಬೇಕು, ಸ್ವಾಮಿ ಮಹಾರಾಜರ ಮ್ಯಾಗ ಪೂರ್ಣ ವಿಶ್ವಾಸ ಇಟ್ಟು ಮಾಡ್ಬೇಕು. ಹೊಸವಾಗಿ ಯಾರ್ಯಾರು ನೋಡ್ಕೋದಿರಲ್ಲ ಅವ್ರು ದಯವಿಟ್ಟು ಒಂದು ವಿನಂತಿ ಏನು ಮಾಡ್ಕೋದಂದ್ರೆ, ನೀವು ಯಾವುದೇ ರೀತಿ ಏನು ಮಾಡಬೇಡ್ರಿ, ನೀವು ಮಾಡುವಂಥ ಕೆಲಸಕ್ಕೆ ಯಶಸ್ಸು ಬೇಕು, ನೀವು ಮಾಡುವಂಥ ಕಾರ್ಯಗಳು ಒಂದು ಉತ್ತಮವಾಗಿ ಪ್ರಗತಿ ಆಗಬೇಕು. ಬಿಸ್ನೆಸ್ ಆಗಲಿ, ಜಾಬ್ ಆಗಲಿ, ಮದುವೆ ಆಗಲಿ, ಯಾವುದೇ ಒಂದು ಸಮಸ್ಯೆಗಿದ್ರು ಸ್ವಾಮಿ ಮಹಾರಾಜರ ನಿತ್ಯ ಸೇವೆಯನ್ನು ಆರಂಭ ಮಾಡಿರಿ. ನಿಮ್ಗೆ ಆಗುವಂಥ ಬದಲಾವಣೆಗಳು ಖಂಡಿತ ನನಗೆ ನೀವು ಕಮೆಂಟ್ ಮುಖಾಂತರ ಹಾಕ್ತೀರಿ. ಇಷ್ಟು ಮಾಹಿತಿ ನನಗೆ ಹೇಳೋದು, ಯಾಕಂದ್ರೆ ನೋಡಿರಿ, ಸುಳ್ಳು ಹೇಳಿ ಯಾವುದೇ ಒಂದು ವ್ಯೂಸ್ ಆಗಲಿ ಏನೋ ಪಡ್ಕೋವಂಥ ಉದ್ದೇಶ ನನಗಿಲ್ಲ. ನನಗೆ ಸ್ವಾಮಿ ಮಹಾರಾಜರ ಸೇವೆ, ಎಷ್ಟೋ ಸಲ ನಾ ಒಂದೊಂದು ಸಲ ನನಗೆ ನಾ ಸ್ಟಾರ್ಟಿಂಗ್ ಸ್ವಾಮಿ ಸೇವೆನ ಆರಂಭ ಮಾಡಿದಾಗ ನನ್ನ ಮನಸ್ದಾಗೂ ವಿಚಾರ ಬರ್ತಿದ್ದು, ಇಲ್ಲಪ್ಪ ಇಷ್ಟೆಲ್ಲ ಓದಾತನೂ ನನಗೆ ಸಮಸ್ಯೆಗಳು ಬರಕದಾವು, ಏನೋ ಒಳ್ಳೇದಾಗೋದು. ಆದರೆ ಯಾವಾಗ ನಾನು ಸ್ವಾಮಿ ಸೇವೆ ಹೆಚ್ಚಾಯಿತು ಆವಾಗ ಸ್ವಾಮಿ ಮಹಾರಾಜರ ಪ್ರಚಿತಿಗಳು ಬರ್ಕದ. ಇವತ್ತು ನನ್ನ ಜೀವನದಾಗ ಏನೈತಿ, ಒಂದು ಉತ್ತಮ ದಿನ, ಒಂದು ನನಗೆಲ್ಲ ಏನು ಒಳ್ಳೆಯ ದಿನ, ಒಂದು ಕುಟುಂಬ ಒಳ್ಳೆಯ ಒಂದು ನನ್ನ ಜೀವನದಾಗ ಏನೋ ಒಂದು ಒಳ್ಳೆಯ ಕಾರ್ಯ ಆಗೈತಿ, ಅದನ್ನೆಲ್ಲ ಸ್ವಾಮಿ ಮಹಾರಾಜರ ಆಶೀರ್ವಾದದಿಂದ ನನಗೆ ಸಿಕ್ಕೈತಿ, ಸ್ವಾಮಿ ಸೇವೆದಿಂದ ಸಿಕ್ಕೈತಿ. ಇದೆಲ್ಲ ಸ್ವಾಮಿ ಸೇವೆದಾಗ ಆದಂಥ ಒಂದು ದೊಡ್ಡ ಚಮತ್ಕಾರ. ಹಾಗಾಗಿ ನೀವು ಸ್ವಾಮಿ ಸೇವೆಯ ಅನುಭವ ಪಡ್ಕೊರಿದ್ರಿ, ಸ್ವಾಮಿ ಮಹಾರಾಜರ ಒಂದು ಪ್ರಚಿತಿ ಪಡ್ಕೊರಿದ್ರೆ ಮೊದಲನೇದಾಗಿ ಸ್ವಾಮಿ ಸೇವೆಯನ್ನು ಮಾಡಿರಿ. ಸ್ವಾಮಿ ಮಹಾರಾಜರು ನಮ್ಮ ನಡುಕ ಅಂತರ್ ಇರೋದಂದ್ರೆ ಸೇವೆಯ ಅಂತರ್ ಇರ್ತೈತೆ. ಸ್ವಾಮಿ ಮಹಾರಾಜರು ಯಾವಾಗ ನಾವು ಹತ್ತಿರ ಆತೇವೆ ಅಂದ್ರೆ ನಮ್ಮ ಸೇವೆ ಮುಖಾಂತರ ಹತ್ತಿರ ಆತೇವೆ. ಅಥವಾ ಯಾವುದೋ ಒಂದು ದೊಡ್ಡ ಗುಡಿಯಾಗ ಹೋಗಿ ಯಜ್ಞ ಯಾಗಾದಿಗಳು ಮಾಡಿದ್ರೆ ನಾವು ಯಾವತ್ತೂ ಹತ್ತಿರ ಆಗಲ್ಲ. ಎಷ್ಟು ನಿಸ್ವಾರ್ಥ ಭಾವನೆಯಿಂದ ಅವ್ರ ಸೇವೆಯನ್ನು ಮಾಡ್ತೇವೆ, ಅವ್ರ ಸೇವೆಯನ್ನು ಪ್ರಸಾರ ಮಾಡ್ತೇವಲ್ಲ, ಅಷ್ಟು ಸ್ವಾಮಿ ಮಹಾರಾಜರಿಗೆ ನಾವು ಹತ್ತಿರ ಆತಿರ್ತೇವೆ, ಅಷ್ಟು ಸ್ವಾಮಿ ಮಹಾರಾಜರಿಗೆ ನೀವು ಕನೆಕ್ಟ್. ಒಬ್ರು ನೋಡಿ ಈಗಿನ ಜನ ಹೆಂಗೈತಂದ್ರೆ ನಮ್ಮ ಮುಂದೆ ಅಳ್ಕೋತ ಕೇಳ್ತಿರ್ತಾರೆ, ಆದ್ರೆ ಹೊರಗೆ ಹೋಗಿ ನಮ್ಮ ನೋವನ್ನು ನಕ್ಕುತ್ತ ಹೇಳ್ತಿರ್ತಾರೆ. ಅಂಥವ್ರ ಮುಂದೆ ನಾವು ನೋವನ್ನು ಹೇಳ್ಕೊತ ಮೊದಲು ನಮ್ಮ ಸ್ವಾಮಿ ಮಹಾರಾಜರ ಮುಂದೆ ನಿಮ್ಮ ಕಷ್ಟ ಏನೇ ಇರಲಿ ಅದನ್ನು ನೀವು ಸ್ವಾಮಿ ಮಹಾರಾಜರಿಗೆ ಹೇಳಿ ಆ ಕಷ್ಟದ ಪ್ರತಿ ಆ ಕಷ್ಟವನ್ನು ಎದುರಿಸುವ, ಆ ಕಷ್ಟದಿಂದ ಹೊರಗೆ ಬರುವಂಥ ಸಾಮರ್ಥ್ಯವನ್ನು ನೀಡಿರಿ, ನಾನೇನು ಸೇವೆಯನ್ನು ಮಾಡ್ತೇನೆ ಅಂತ ಹೇಳಿ ಯಾವಾಗ ಪ್ರಾರ್ಥನೆ ಮಾಡ್ಕೋತಿರಲ್ಲ ಆವಾಗ ಸ್ವಾಮಿ ಮಹಾರಾಜರು ಖಂಡಿತವಾಗಿ ನಾನು ನಿಮ್ಮ ಬೆನ್ನ ಹಿಂದೆ ನಿಂತೇ ನಿಂತಿರ್ತಾರೋ. ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥರು ಸಮರ್ಪಣೆ ಮಾಡ್ಕೊಂಡು ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ.